ಆತ್ಮೀಯ ಬಂಧುಗಳೇ, ಶ್ರೀರಾಮಕೃಷ್ಣರು ಒಂದು ಸರಿ ದಕ್ಷಿಣೇಶ್ವರದಲ್ಲಿ ಕೊಠಡಿಯಲ್ಲಿ ಕುಳಿತುಕೊಂಡಿದ್ದಾರೆ. ಅವರು ಇದ್ದಕ್ಕಿದ್ದ ಹಾಗೆ ಅತ್ಯಂತ ಪ್ರಶಾಂತವಾದ ವಾತಾವರಣ ಇದೆ. ಶಿಷ್ಯರ ಜೊತೆಗೆ ಮಾತಾಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಅವರು ಸಮಾಧಿ ಸ್ಥಿತಿಗೆ ಹೋಗ್ಬಿಡ್ತಾರೆ. ಅಷ್ಟೊತ್ತಿಗೆ ಶ್ರೀಮಾತೆ ಶಾರದಾ ದೇವರು ರಾಮಕೃಷ್ಣರಿಗೆ ಊಟವನ್ನು ತೆಗೆದುಕೊಂಡು ಬರ್ತಾರೆ. ಆದರೆ ನೋಡ್ತಾರೆ, ರಾಮಕೃಷ್ಣರಿಗೆ ಪೂರ್ಣ ಪ್ರಜ್ಞೆ ಇಲ್ಲ. ಅವರ ದೇಹಾರೋಗ್ಯ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದ್ದರಿಂದ ಶ್ರೀಮಾತೆಯವರು ಬಹಳ ಗಾಬರಿಗೊಂಡರು. ಆದರೆ ಶ್ರೀರಾಮಕೃಷ್ಣರೇ ಶ್ರೀಮಾತೆಯವರಿಗೆ ಒಂದು ಸಾರಿ ಹೇಳಿದರು, ನಾನೇನಾದರೂ ಆ ರೀತಿ ಸಮಾಧಿ ಸ್ಥಿತಿಗೆ ಹೋದರೆ ನನ್ನ ಪಾದವನ್ನು ಒತ್ತಿದರೆ ನನಗೆ ಮತ್ತೆ ಆ ಸಹಜ ಸ್ಥಿತಿಗೆ ಬ ದೇಹ ಪ್ರಜ್ಞೆಗೆ ಬ ಮರಳಿ ಬರ್ತೇನೆ ಅಂಥೇಳಿ. ಅದು ನೆನಪಾಗಿ ಶ್ರೀಮಾತೆಯವರು ಪಾದವನ್ನು ಒತ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವರು ಗಾಬರಿಗೊಂಡಿದ್ದು ನೋಡಿ ರಾಖಾಲಾದಿಗಳು ಬಂದು ಅಲ್ಲಿ ಶ್ರೀರಾಮಕೃಷ್ಣ ಪಾದವನ್ನು ಊದುತ್ತಾರೆ. ಕೊನೆಗೆ ಶ್ರೀರಾಮಕೃಷ್ಣರು ದೇಹ ಪ್ರಜ್ಞೆಗೆ ಮರಳಿ ಬರ್ತಾರೆ. ಬಂದು ಒಂದು ಮಾತನ್ನು ಹೇಳ್ತಾರೆ, ನಾನು ಅಲ್ಲಿ ಬಿಳಿಯರ ದೇಶಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲ ಜನ ಬಿಳಿಯರು, ಅವರ ಹೃದಯ ಕೂಡ ಬಿಳಿಯದು ಮತ್ತು ಅವರ ಅವರು ಸರಳರು ಪ್ರಾಮಾಣಿಕರು ಆಗಿರುವರು, ಅದು ತುಂಬ ಸುಂದರ ದೇಶ, ನಾನು ಅಲ್ಲಿಗೆ ಹೋಗ್ಬೋದೇನೋ ಅಂತ ಒಂದು ಮಾತನ್ನು ಹೇಳ್ತಾರೆ. ಹೀಗೆ ಆ ಶ್ರೀ ಮಾ ರಾಮಕೃಷ್ಣರಿಗೆ ಕಾಣಿಸಿಕೊಂಡಂಥ ಆ ಬಿಳಿಯ ಭಕ್ತರಲ್ಲಿ ಅಗ್ರಗಣ್ಯಳಾದವಳೇ ಮತ್ತು ಆ ದಿವ್ಯ ದೃಷ್ಟಿಗೆ ಬಿದ್ದಂಥವಳೇ ನಿವೇದಿತೆ. ಅಪ್ರತಿಮ ಪ್ರಭೆಯಿಂದ ಬೆಳಗಿ ದಿಗ್ ದಿಗಂತಗಳಲ್ಲಿಯೂ ವೇದಾಂತವನ್ನು ಮೊಳಗಿ ಇಳೆಗೊಂದು ಬೆಳಕಾಗಿ ಜನ್ಮಭೂಮಿಗೊಂದು ನವಚೇತನವಾಗಿ ಸದ್ಗುರುವಿನ ಸಚ್ಚಿಷ್ಯರಾಗಿ ಮೆರೆದ ಮಹಾವಿಭೂತಿ ಪುರುಷರ ಸ್ವಾಮಿ ವಿವೇಕಾನಂದರ ದಿವ್ಯ ಚಿನ್ಮಯ ಮೂರ್ತಿಯ ಮುಂದೆ ಎಂದಿಗೂ ನಂದದ ನಂದಾದೀಪವಾಗಿ ನಿವೇದಿತಾ ಬೆಳಗ್ತಾ ಇದ್ದಾಳೆ. ಹೀಗೆ ರಾಮಕೃಷ್ಣರು ಮೊದಲೇ ಆ ದೃಶ್ಯವನ್ನು ಕಂಡದ್ದೇ ಈ ನಿವೇದಿತೆಯ ಒಂದು ಹಿನ್ನೆಲೆಗೆ ನಮಗೆ ಒಂದು ಆಧ್ಯಾತ್ಮಿಕ ಹಿನ್ನೆಲೆ ಅಂತ ಹೇಳಿದರೆ ಅದಕ್ಕೆ ಸಿಗುತ್ತದೆ. ಅವಳ ನಿವೇದಿತಳ ಮೊದಲ ಹೆಸರು ಮಾರ್ಗರೆಟ್ ನೊಬೆಲ್. ಅವಳು ತಂದೆ ಹೆಸರು ಸ್ಯಾಮ್ಯುಯಲ್ ರಿಚ್ಮಂಡ್ ಜಾನ್ ಮತ್ತು ಮಾರ್ಗರೆಟ್ಳ ತಾಯಿ ಹೆಸರು ಇಸಾಬೆಲ್. ಅವರಿಬ್ಬರು ಕೂಡ ಕ್ರಿಶ್ಚಿಯನ್ ಸಂಪ್ರದಾಯಸ್ಥ ಕ್ರಿಶ್ಚಿಯನ್ರು, ಹಾಗಾಗಿ ಕ್ಯಾಥೋಲಿಕ್ ಸಂಪ್ರದಾಯಕ್ಕೆ ಸೇರಿದಂಥವಳು. ಅಲ್ಲಿ ಆ ಕ್ರಿಸ್ತ ಧರ್ಮದಲ್ಲಿ ಇರ್ತಕ್ಕಂಥ ಸಾಧನೆಗಳನ್ನು ಮತ್ತು ಆ ಭಾವನೆಗಳನ್ನ ರೂಢಿಸಿಕೊಂಡಂಥವರು ಮತ್ತು ಅತ್ಯಂತ ಶ್ರೇಷ್ಠವಾದ ಜೀವನವನ್ನು ಮಾಡ್ತಿದ್ದಂಥ ಇಬ್ಬರು ದಂಪತಿಗಳ ಪುತ್ರಿಯಾಗಿ ನಿವೇದಿತೆ ಜನ್ಮ ತಾಳ್ತಾಳೆ. ಆಮೇಲೆ ಅಲ್ಲೇ ಸ್ವಲ್ಪ ದಿನ ಶಿಕ್ಷಕಳಾಗಿ ಕೆಲಸ ಮಾಡ್ತಾಳೆ. ಅದೇ ನಂತರ ವಿವೇಕಾನಂದರ ಸಂಪರ್ಕಕ್ಕೆ ಅವಳು ಬಂದಂಥ ಸನ್ನಿವೇಶಗಳನ್ನೆಲ್ಲ ಮತ್ತೆ ನಾಳೆ ನೋಡೋಣ.